ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಮಿಥುನ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಿಥುನ ರಾಶಿಗೆ ಆಗಸ್ಟ್ ತಿಂಗಳು ವೃತ್ತಿ ಆದಾಯ ಪರವಾಗಿಲ್ಲ, ಆದರೆ ಪೀಡೆ ಖರ್ಚುಗಳಿಗೆ ಮಿತಿ ಇಲ್ಲ ಎಂಬಂಥ ಒಂದು ವಾಕ್ಯ ಬಂದಿದೆ. ಅಂದರೆ ಅಲ್ಲಿ ಹಣಕಾಸು, ಆದಾಯ, ಉದ್ಯೋಗ, ವ್ಯವಹಾರಗಳಿಗೆ ಅಥವಾ ವ್ಯಾಪಾರ ಇತ್ಯಾದಿಗಳನ್ನು ನಡೆಸುವಂಥವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅವೆಲ್ಲವೂ ಯಥಾ ಪ್ರಕಾರವಾಗಿ ಚೆನ್ನಾಗಿ ನಡೆಯುತ್ತೆ. ಆದರೆ ನಿಮಗೆ ಪದೇ ಪದೇ ಕೆಲವೊಂದು ಶತ್ರು ಪೀಡೆಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ತೊಂದರೆಗಳು ಎಲ್ಲ ಬರುವಂಥದ್ದು ಮತ್ತು ವಿಪರೀತವಾದ ಖರ್ಚುಗಳು ಎಲ್ಲ ಬರುವಂಥದ್ದು ಸಾಧ್ಯತೆ ಈ ಆಗಸ್ಟ್ ತಿಂಗಳಲ್ಲಿ ಕಂಡುಬರುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಕೇತುನ ಬೆಂಬಲ ತಿಂಗಳು ಪೂರ್ತಿ ಹೆಚ್ಚಾಗಿ ಸಿಗಲಿದೆ. ಜೊತೆಗೆ ಈ ತಿಂಗಳ ಹದಿನೇಳರಿಂದ ನಿಮಗೆ ರವಿಯ ಪರಿವರ್ತನೆ ಆಗುವಾಗ ಸೂರ್ಯನ ಅನುಕೂಲ ಸಹ ನಿಮಗೆ ಸಿಗಲಿದೆ. ಅಂದರೆ ಸೂರ್ಯ ಭಗವಂತರು ಯಾವಾಗ ಸಿಂಹರಾಶಿಗೆ ಪ್ರವೇಶ ಮಾಡ್ತಾರೋ ಅಲ್ಲಿಂದ ನಿಮಗೆ ಸೂರ್ಯ ಅನುಗ್ರಹ ಸಹ ಚೆನ್ನಾಗಿ ಬರುವಂಥದ್ದು. ಹಾಗಾಗಿ ಅಂಥದ್ದೇನು ಹೆಚ್ಚಿನ ಏನು ಅಡೆತಡೆಗಳೇನಿಲ್ಲ, ಎಲ್ಲ ಸಸೂತ್ರವಾಗಿ ನಡೆಯುವಂತಹ ಒಂದು ಸೂಚನೆ ಇರುತ್ತೆ. ಶ್ರಾವಣ ಮಾಸದಲ್ಲಿ ಶುಭ ಸೂಚನೆಗಳೆಲ್ಲ ಬರುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು ಮುಂತಾದೆಲ್ಲ ಚೆನ್ನಾಗಿರುತ್ತೆ. ಆದರೆ ಕೆಲವೊಮ್ಮೆ ಈ ಕೆಲವು ಗ್ರಹಗಳನ್ನು ವೈಪರೀತ್ಯ, ಉದಾಹರಣೆಗೆ ಅಲ್ಲಿ ಮಂಗಳ ಕೆಲವೊಂದು ಹಂತದಲ್ಲಿ ನಿಮಗೆ ಗುರುಬಲದ ಕೊರತೆ ಇರುವಂಥದ್ದು, ಕೆಲವೊಂದು ಹಂತದಲ್ಲಿ ನಿಮಗೆ ರಾಹು ಸ್ವಲ್ಪ ಪೀಡೆ ಕೊಡುವಂಥದ್ದು, ಜೊತೆಗೆ ಶನಿ ಮಹಾರಾಜರು ನಿಮಗೆ ಅಷ್ಟೊಂದು ಪೂರಕವಾಗಿ ಇಲ್ಲದೇ ಇರುವಂಥದ್ದು, ಇವೆಲ್ಲವೂ ನಿಮಗೆ ಕೆಲವೊಂದು ಹಂತದಲ್ಲಿ ಇಂತಹ ಶತ್ರು ಪೀಡೆಗಳು ಅಥವಾ ವಿಪರೀತವಾದ ಖರ್ಚು ವೆಚ್ಚಗಳು ಬರುವಂಥದ್ದು ಅಥವಾ ಅನಿಯಂತ್ರಿತವಾದ ಹಣ ನಿಮಗೆ ಖರ್ಚು ಮಾಡಲು ಸಾಧ್ಯತೆ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಎಲ್ಲ ವಿಚಾರವನ್ನು ಗಮನಿಸಿಕೊಂಡು ಆಗಸ್ಟ್ ತಿಂಗಳಲ್ಲಿ ನೀವು ಕೆಲವೊಂದು ವಿಚಾರವನ್ನು ಯೋಜಿಸಿ, ಕೆಲವೊಂದನ್ನು ಸ್ವಲ್ಪ ತಾಳ್ಮೆ ವಹಿಸಿ, ಕೆಲವೊಂದು ವಿಚಾರದ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಇಲ್ಲಿ ನಿಮಗೆ ಸೂರ್ಯನಿಂದ ವಿಚಾರವನ್ನು ಗಮನಿಸಿದಾಗ ಸೂರ್ಯನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುವುದಿಲ್ಲ. ಆಗಸ್ಟ್ ಹದಿನಾರರವರೆಗೂ ನಿಮಗೆ ಸೂರ್ಯನು ಅಷ್ಟು ಸ್ವಲ್ಪ ವಿರುದ್ಧವಾದ ಪರಿಣಾಮವನ್ನು ಕೊಡ್ಬೋದಾಗಿದೆ. ನಿಮ್ಮ ರಾಶಿಯಿಂದ ಅಲ್ಲಿ ಕಟಕದಲ್ಲಿ ಎರಡನೇ ಧನಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು, ಕಲಹಗಳಿಗೆ ಕಾರಣ ಆಗ್ಬೋದು, ನಷ್ಟಗಳಿಗೆ ಕಾರಣ ಆಗ್ಬೋದು, ಹಣಕಾಸಿನ ವಿಪರೀತ ಖರ್ಚುಗಳು ಬರುವಂಥದ್ದು, ಮನಸ್ಸಿಗೆ ಸ್ವಲ್ಪ ಆತಂಕ, ಚಿಂತೆ ಹೆಚ್ಚಳ ಆಗುವಂಥದ್ದು, ಜೊತೆಗೆ ಸರ್ಕಾರ, ಕೋರ್ಟು, ಕಚೇರಿ ಕೆಲಸ ಇತ್ಯಾದಿಗಳು ಸ್ವಲ್ಪ ನಿಧಾನಗತಿ ಅಥವಾ ಹಿನ್ನಡೆ ಆಗ್ಬೋದು. ಹದಿನಾರವರೆಗೆ ರವಿ ನಿಮಗೆ ವಿರುದ್ಧವಾದ ಪ್ರಭಾವವನ್ನು ಬಿಡ್ತಾನೆ. ಹಾಗಾಗಿ ಆ ವಿರುದ್ಧದ ಪರಿಣಾಮವನ್ನು ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ತನು ಮನ ಧನದಲ್ಲಿ ಸ್ವಲ್ಪ ಅಂಥ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಜೊತೆಗೆ ಯಾವುದೇ ರೀತಿಯ ಕೌಟುಂಬಿಕ ವಿಚಾರ ಅಥವಾ ಬಾಂಧವ್ಯದ ಬಂಧುಗಳ ಜೊತೆಗೆ ವಾಗ್ವಾದ ಇವೆಲ್ಲವೂ ಸ್ವಲ್ಪ ಹೆಚ್ಚಿನ ಒಂದು ಒತ್ತಿಗೆ ಕಾರಣ ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಹಣಕಾಸಿನ ಖರ್ಚು ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ರವಿ ನಿಮಗೆ ಆರಂಭದಲ್ಲಿ ಪೂರಕವಾಗಿಲ್ಲ, ಆದರೆ ಹದಿನೇಳರಿಂದ ರವಿಯ ಅನುಗ್ರಹ ನಿಮಗೆ ಬರುವಂಥದ್ದು. ಸಿಂಹರಾಶಿಗೆ ರವಿ ಪ್ರವೇಶ ಆಗ್ತಿದಂತೆ ಅಲ್ಲಿ ವಿಶೇಷವಾದ ಸ್ಥಾನಮಾನ, ಗೌರವ ಸಿಗುವಂಥದ್ದು, ಆರೋಗ್ಯ ಸುಧಾರಣೆ, ಹಣಕಾಸಿನ ಅರಿವು ಚೆನ್ನಾಗಾಗುವಂಥದ್ದು, ಸರ್ಕಾರ ಕೋರ್ಟು ಕಚೇರಿ ಕೆಲಸ ನಿಮಗೆ ಹದಿನೇಳರಿಂದ ಬಹಳ ಉತ್ತಮವಾಗಿ ಸೂರ್ಯ ಅನುಗ್ರಹದಿಂದ ಒದಗಿ ಬರಲಿದೆ. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಇನ್ನಿತರ ಯಾವುದೇ ರೀತಿ ನಿಮ್ಮ ಕೋರಿಕೆ ಬೇಡಿಕೆಗಳು ಕ್ಷಿಪ್ರವಾಗಿ ಬೇಗನೆ ಈಡೇರುವಂಥದ್ದು, ಧಾರ್ಮಿಕ ಸ್ಥಳಗಳ ಸಂದರ್ಶನ, ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆ, ಕೃಷಿ ಚಟುವಟಿಕೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಶುಭ ಫಲಗಳು ಈ ಒಂದು ಸೂರ್ಯನ ಅನುಗ್ರಹದಿಂದ ಹದಿನೇಳರ ಬಳಿಕ ಸಿಗಲಿದೆ. ಮುಂದೆ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಹಾಗೆ ಆಗಲೇ ಹೇಳಿದ್ದೇನೆ, ಕೆಲವೊಂದು ಗ್ರಹಗಳಿಂದ ನಿಮಗೆ ಶತ್ರು ಪೀಡೆ, ಕಲಹ, ವಾಗ್ವಾದ, ನಷ್ಟಗಳಿಗೆ ಸಾಧ್ಯತೆ. ಅಲ್ಲಿ ಮಂಗಳನು ಇಂಥ ಒಂದು ಕೆಲಸಗಳಿಗೆ ಸಾಧ್ಯತೆ ಇದೆ. ಮಂಗಳನಿಂದ ನಿಮಗೆ ಈ ಒಂದು ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಕನ್ಯಾದಲ್ಲಿ ಸ್ಥಿತನಾಗಿರುವಂಥ ಮಂಗಳನು ಅನೇಕ ರೀತಿಯ ನಷ್ಟಗಳಿಗೆ ಕಾರಣ ಆಗ್ಬೋದು, ಶತ್ರು ಪೀಡೆಗೆ ಕಾರಣ ಆಗ್ಬೋದು, ಗುಪ್ತ ಶತ್ರುಗಳ ಕಾಟ ಕಾರಣ ಆಗ್ಬೋದು. ಇನ್ನು ಹಿರಿಯರಲ್ಲೂ ಕಿರಿಯರಲ್ಲೂ ಕಲಹಗಳು ಬರುವಂಥದ್ದು, ವಾಸ್ತಿ ವಿವಾದ, ಭೂಮಿ ವಿವಾದಗಳೆಲ್ಲ ಭುಗಿಲೇಳುವಂಥದ್ದು, ಜೊತೆಗೆ ಮನಸ್ಸಿಗೆ ಸ್ವಲ್ಪ ಭಯ, ಆತಂಕ ಹುಟ್ಟುವಂಥ ಘಟನೆ, ಅದು ಇನ್ನಿತರರಿಂದ ನಿಮಗೆ ಬೆದರಿಕೆಗಳು ಅವೆಲ್ಲ ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ಒತ್ತಡ ಅಥವಾ ಮನಸ್ಸಿಗೆ ಆತಂಕ, ಭಯ ಉಂಟು ಮಾಡುವಂಥ ಘಟನೆಗಳು, ಹಣಕಾಸಿನ ಕಷ್ಟ ನಷ್ಟಗಳು ಮಂಗಳನಿಂದ ಬರಬಹುದಾಗಿದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನಿಗೆ ಒಂಬತ್ತನೇ ತಾರೀಕುವರೆಗೂ ವಕ್ರಗತಿ ಇರುತ್ತೆ. ಹತ್ತರ ಬಳಿಕಲ್ಲಿ ಬುಧನ ವಕ್ರಗತಿ ನಿವಾರಣೆ ಆಗೋದು. ಅಲ್ಲಿ ಬರೆದಾಗ ನಿಮಗೆ ಒಂಬತ್ತರವರೆಗೂ ಬುಧನಿಂದ ಹೆಚ್ಚೇನು ಉತ್ತಮ ಪರಿಣಾಮವಿಲ್ಲ. ಆದರೆ ನಿಮ್ಮ ರಾಶಿಯಾಧಿಪತಿಯಾದ ಬುಧನು ಅಲ್ಲಿ ಹತ್ತನೇ ತಾರೀಕಿಂದ ಹತ್ತರಿಂದ ನಿಮಗೆ ರುಜುಗತಿಗೆ ಬರುವ ಕಾರಣ ಅಲ್ಲಿ ವಿಶೇಷವಾದ ನಿಮಗೆ ಲಾಭ, ಜಯ, ಸುಖಗಳಾಗ್ತವೆ, ಇಷ್ಟಾರ್ಥ ಸಿದ್ಧಿಯಾಗ್ತವೆ, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಆಕಸ್ಮಿಕ ಧನಲಾಭ, ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ, ಹೊಸದರ ಆರಂಭಕ್ಕೆ ಅವಕಾಶ, ಉದ್ಯೋಗ ರಹಿತರಿಗೆ ಈ ಆಗಸ್ಟ್ ಹತ್ತರಿಂದ ಭಾಳಷ್ಟು ಉದ್ಯೋಗದ ವಿಚಾರಕ್ಕೆ ಬಹಳ ಚಾನ್ಸ್ ಇದೆ. ಅಥವಾ ಹಿಂದೆ ನೀಡಿ ನಡೆಸಿದಂಥ ಇಂಟರ್ವ್ಯೂಗಳು ನಿಮಗೆ ಹತ್ತನೇ ತಾರೀಕು ಬಳಿಕ ಸೆಲೆಕ್ಷನ್ ಆಗುವಂಥದ್ದು, ಉದ್ಯೋಗ ಸಿಗುವಂಥ ಯೋಜನೆಗಳಿರ್ತವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಸರ್ಕಾರಿ ಕೋರ್ಟ್ ಕಚೇರಿ ಕೆಲಸ ಬೇಗನೆ ಆಗುತ್ತೆ. ಇನ್ನು ಗುರುವಿನ ವಿಚಾರ ನಿಮಗೆ ಮೊದಲೇ ಗೊತ್ತಿರುವಂತೆ ಗುರುವಿನ ಬಲ ಈಗ ಹಿಂದೆನೂ ಇರಲಿಲ್ಲ, ಈಗನೂ ಗುರುವಿನ ಬಲ ಇರುವುದಿಲ್ಲ. ಜನ್ಮದಲ್ಲಿ ಯಾವಾಗಲೂ ಗುರು ಇದ್ದಾಗ ನಿಮಗೆ ವಿರುದ್ಧ ಪರಿಣಾಮಗಳು ಆಗ್ತೇವೆ ಅಂತ ಗೊತ್ತಿರುತ್ತೆ. ಜನ್ಮದಲ್ಲಿ ಗುರು ಇದ್ದಾಗ ನಿಮಗೇನಾಗುತ್ತೆ, ಅಪಕೀರ್ತಿಗೆ ಬರುವಂಥದ್ದು, ಅವಮಾನಗಳಾಗುವಂಥದ್ದು, ಕಷ್ಟ ನಷ್ಟಗಳಾಗುವಂಥದ್ದು, ಮಾತಿನ ಚಕಮಕಿ, ಮನಸ್ಸಲ್ಲಿ ಭಯ, ಆತಂಕ. ಆಗಲೇ ಹೇಳಿದ್ದೇನೆ ನಿಮಗೆ ಶತ್ರು ಪೀಡೆ ಮತ್ತು ಖರ್ಚುಗಳಿಗೆ ಮಿತಿ ಇರೋದಿಲ್ಲ. ಅಂದರೆ ಯಾಕಂದರೆ ಗುರು ಬಲ ಅಲ್ಲಿ ಇಲ್ಲದೇ ಇರೋ ಕಾರಣ ಇಂತಹ ಒಂದು ಕಾರಣಗಳಿಗೆ, ಉದಾಹರಣೆಗೆ ಮಂಗಳದಿಂದ ಆಗುವ ಅಡ್ಡ ಪರಿಣಾಮ, ಕೆಲವೊಮ್ಮೆ ರವಿಯಿಂದ ಆಗುವ ಅಡ್ಡ ಪರಿಣಾಮ, ಕೆಲವೊಮ್ಮೆ ರಾಹುವಿಂದ ಆಗುವ ಅಡ್ಡ ಪರಿಣಾಮ, ಅದಕ್ಕೆ ಬೆಂಕಿಗೆ ತುಪ್ಪ ಸುರಿದಂತೆ ನಿಮಗೆ ಅಲ್ಲಿ ವಿಶೇಷವಾಗಿ ಗುರು ಸಹ ಇಂಥ ಒಂದು ಕೆಲಸ ಕಾರ್ಯಗಳು ನಿಮಗೆ ವಿರುದ್ಧವಾದ ಫಲಗಳನ್ನು ಕೊಡ್ತಾನೆ. ಹಾಗಾಗಿ ಆ ಶತ್ರು ಪೀಡೆಗಳ ಬಗ್ಗೆ, ಹಣಕಾಸಿನ ಖರ್ಚಿನ ಬಗ್ಗೆ, ದುಂದು ವೆಚ್ಚವನ್ನು ನಿಯಂತ್ರಿಸುವ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಮಾಡುವಾಗ, ಹಣವನ್ನು ಪಾವತಿ ಮಾಡುವಾಗ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆನ್ಲೈನ್ ವಂಚನೆ ಅಥವಾ ಮೋಸಗಳಿಗೆ ಸಿಗುವಂಥ ಸಾಧ್ಯತೆ ಇರುತ್ತೆ.
ಇನ್ನು ಶುಕ್ರನ ವಿಚಾರ ನಿಮಗೆ ಪೂರಕವಾಗಿ ನಿರಂತರವಾಗಿ ಶುಕ್ರನ ಅನುಗ್ರಹ ಇದ್ದೇ ಇರುತ್ತೆ. ಆರಂಭದಲ್ಲಿ ನಿಮ್ಮ ಜನ್ಮರಾಶಿಯಲ್ಲೂ ಆ ಬಳಿಕ ಅಲ್ಲಿ ಬರುವಂತಹ ಕಟಕದಲ್ಲೂ ಬರುವಂತಹ ಶುಕ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಡ್ತಾನೆ. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಯಾವುದೇ ರೀತಿ ನಿಮ್ಮ ಹಣದ ಒಂದು ಕೊರತೆ ಇರುವುದಿಲ್ಲ. ಸಾಲ ಇದ್ದರೆ ಸಾಲ ತೀರಿಸಲಿಕ್ಕಂಥ ಅವಕಾಶ, ನಿಮಗೆ ಬರಬೇಕಾದ ಹಣ ಎಲ್ಲ ಬಂದು ಸೇರುವಂಥದ್ದು, ಹೊಸ ಹೂಡಿಕೆ, ಹೊಸ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳು, ಭೂಮಿ, ಮನೆ, ವಸ್ತ್ರಾಭರಣ, ಚಿನ್ನಾಭರಣ ಎಲ್ಲ ಕೊಳ್ಳುವಂಥ ಅವಕಾಶಗಳು ಬರಲಿವೆ. ಜೊತೆಗೆ ಬಂಧು ಮಿತ್ರರಲ್ಲಿ ಬಾಂಧವ್ಯ ವೃದ್ಧಿ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಈ ರೀತಿ ಶುಕ್ರನು ಬಹಳ ಶುಭ ಫಲವನ್ನು ತಿಂಗಳು ಪೂರ್ತಿ ಕೊಡ್ತಾ ಇರ್ತಾನೆ. ಶನಿ ಮಹಾರಾಜರು ಅವರು ಈಗ ವಕ್ರಗತಿಯಲ್ಲಿದ್ದಾರೆ. ಆದರೂ ವಕ್ರಗತಿಯಲ್ಲಿ ಇದ್ದಾಗಲೂ ಅಥವಾ ರುಜುಗತಿಯಲ್ಲಿ ಇದ್ದಾಗಲೂ ನಿಮಗೆ ಶನಿ ಮಹಾರಾಜರಿಂದ ಯಾವುದೇ ರೀತಿಯ ಈಗ ಲಾಭಗಳು ಇಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಅವಮಾನಕರ ಘಟನೆ ಇತ್ಯಾದಿಗಳೆಲ್ಲ ಸಾಂಕೇತಿಕವಾಗಿ ಆಗ್ಬೋದಾಗಿದೆ. ಜೊತೆಗೆ ಹಣಕಾಸಿನ ಖರ್ಚು ವೈಪರೀತ್ಯ ಆಗ್ಬೋದು. ಅದರ ಹೊರತು ಶನಿ ಮಹಾರಾಜರಿಂದ ಯಾವುದೇ ರೀತಿಯ ಹೆಚ್ಚಿನ ಲಾಭವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಆದರೆ ಅವರಿಗೆ ವಕ್ರಗತಿ ಇರುವ ಕಾರಣ ಅವರ ಒಂದು ಬಾಧೆ ಅಥವಾ ಏನು ಪೀಡೆ ಇರುತ್ತೆ ಅದು ನಿಮಗೆ ಈಗ ಸ್ವಲ್ಪ ಕಡಿಮೆ ಮಟ್ಟದಲ್ಲಿರುತ್ತೆ. ರಾಹುವಿನ ವಿಚಾರ ಗೊತ್ತಿರುವಂತೆ ನಿಮಗೆ ರಾಹು ಬಾಧೆ ಕೊಡುವಂಥ ಸ್ಥಾನದಲ್ಲಿದ್ದಾನೆ. ನವಮದಲ್ಲಿರುವಂಥ ರಾಹು ನಿಮಗೆ ಅನೇಕ ರೀತಿಯ ಏರುಪೇರುಗಳನ್ನು ಉಂಟು ಮಾಡ್ಬೋದು. ದುಷ್ಟ ಮಿತ್ರರ ಸಹವಾಸ, ದುಷ್ಟರಿಂದ ನಿಮಗೆ ಏನಾದರೂ ಅವಮಾನಗಳು ಆಗುವಂಥದ್ದು, ಕೆಟ್ಟ ಕೆಲಸಗಳಲ್ಲಿ ಕೈ ಹಾಕುವಂಥದ್ದು, ಕಲಹದ ವಾತಾವರಣ, ಹಣಕಾಸಿನ ನಷ್ಟ ಆಗುವಂಥದ್ದು, ಈ ರೀತಿ ವಾಗ್ವಾದ, ಕಲಹ, ನಷ್ಟ ಮತ್ತು ಅನೇಕ ರೀತಿಯ ವಿವಾದಗಳಿಗೆ ಕಾರಣ ಆಗ್ಬೋದು ರಾಹು. ಹಾಗಾಗಿ ಆ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೇತು ನಿಮಗೆ ನಿರಂತರವಾಗಿ ಪೂರಕವಾಗಿದ್ದಾನೆ. ಕೇತು ನಿಮಗೆ ತೃತೀಯ ಸ್ಥಾನಾಗಿ ಅನೇಕ ರೀತಿಯ ಲಾಭವನ್ನು ಜಯವನ್ನು ಕೊಡ್ತಾನೆ. ಸರ್ಕಾರ, ಕೋರ್ಟ್, ಕಚೇರಿ ಕೆಲಸದಲ್ಲಿ ಕೆಲವೊಮ್ಮೆ ಕೇತುವಿನಿಂದ ನಿಮಗೆ ಆಕಸ್ಮಿಕವಾಗಿ ಜಯ ಆಗ್ಬೋದು. ಆಕಸ್ಮಿಕ ಧನಲಾಭ ಯೋಜನೆ, ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಅನೇಕ ರೀತಿಯ ದೇಶ ವಿದೇಶದ ಕೆಲವರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಅಥವಾ ವಿದೇಶದ ವಿದ್ಯಾಭ್ಯಾಸ, ವಿದೇಶದ ಉದ್ಯೋಗ ಮುಂತಾದಲ್ಲಿ ಕೆಲವರಿಗೆ ಸಿದ್ಧಿ ಆಗುವಂಥದ್ದು. ಈ ರೀತಿ ಕೇತುವಿನ ಬೆಂಬಲ ನಿರಂತರ ತಿಂಗಳು ಪೂರ್ತಿ ಇರುತ್ತೆ. ಇವೆಲ್ಲವೂ ಸೂರ್ಯನಿಂದ ಕೇತುನವರೆಗೆ ಎಂಟು ಗ್ರಹಗಳ ವಿಚಾರ ಗಮನಿಸುತ್ತೆ. ಇನ್ನು ಒಂಬತ್ತನೇದಾಗಿ ಕ್ಷಿಪ್ರವಾಗಿ ರಾಶಿ ಪರಿವರ್ತಿಸುವಂಥ ಚಂದ್ರ. ಚಂದ್ರನು ನಿಮಗೆ ಈ ತಿಂಗಳಲ್ಲಿ ಹದಿನೈದು ದಿನಾಂಕಗಳಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಯಾವ್ಯಾವ ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಬೆಂಬಲದ ಕೊರತೆ ಅಥವಾ ಯಾವ ರೀತಿ ತೊಂದರೆ ಇದೆ ಅದನ್ನು ಈಗ ಸಂಕ್ಷಿಪ್ತವಾಗಿ ನೋಡೋಣ. ಆಗಸ್ಟ್ ಒಂದು ಎರಡರಲ್ಲಿ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಚಂದ್ರ ನಿಮಗೆ ಪಂಚಮ ಸ್ಥಾನ ಆಗಿರೋ ಕಾರಣ ಅಲ್ಲಿ ಕಲಹದ ಸಾಧ್ಯತೆ ಆಗಲೇ ಹೇಳಿದ್ದೇನೆ. ಮಧ್ಯೆ ಮಧ್ಯೆ ಬೇರೆ ಬೇರೆ ಗ್ರಹಗಳು ಸಹ ನಿಮಗೆ ಕಲಹ ನಷ್ಟಗಳಿಗೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ಈ ಚಂದ್ರನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಒಂದು ಎರಡರಲ್ಲಿ ಚಂದ್ರನಿಂದಲೂ ನಿಮಗೆ ಅನೇಕ ರೀತಿಯ ಕಲಹ, ವಾಗ್ವಾದ ಸಾಧ್ಯತೆ, ಕಷ್ಟ ನಷ್ಟಗಳ ಸಾಧ್ಯತೆ, ಅವಮಾನಗಳ ಸಾಧ್ಯತೆ ಅಥವಾ ಸರ್ಕಾರದಿಂದ ಏನಾದರೂ ನಿಮಗೆ ನೋಟಿಸ್ಗಳು ಬರುವ ಸಾಧ್ಯತೆ ಎಲ್ಲ ಇರುತ್ತೆ ಆಗಸ್ಟ್ ಒಂದು ಎರಡರಲ್ಲಿ. ಮೂರು ನಾಲ್ಕು ಐದು ಆರು ಏಳು ನಿರಂತರವಾಗಿ ನಿಮಗೆ ಐದು ದಿನಗಳು ಚಂದ್ರನ ಬೆಂಬಲ ಇರುವಂಥದ್ದು. ನಿಮ್ಮ ರಾಶಿಯಿಂದ ಆರು ಏಳರ ಸ್ಥಾನ ಷಷ್ಠ ಸಪ್ತಮದಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಟ್ಟಿದ್ದಾನೆ. ಮೂರರಿಂದ ಏಳರವರೆಗೆ ನಿಮಗೆ ನಿರಂತರವಾಗಿ ಚಂದ್ರನ ಅನುಕೂಲ ಇರುವಂತಹ ಲಾಭದಾಯಕವಾದ ದಿನ. ಯಾವುದೇ ರೀತಿಯ ಒಂದು ಹೊಸ ಪ್ರಯತ್ನಗಳಿಗೆ, ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಈ ಐದು ದಿನಗಳನ್ನು ಬಳಕೆ ಮಾಡಿಕೊಳ್ಳಿ. ಮೂರರಿಂದ ಏಳರವರೆಗೆ ಅಂದುಕೊಂಡಂತೆ ಕೆಲಸ ಕಾರ್ಯ ಆಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಸರ್ಕಾರ, ಕೋರ್ಟು ಕಚೇರಿ ಕೆಲಸ ನಿಮ್ಮ ಪರವಾಗಿ ಆಗುವಂಥದ್ದು. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಹಣಕಾಸಿನ ಆಗಮನ ಚೆನ್ನಾಗಿರುತ್ತೆ, ಆದಾಯ ಬಹಳ ಉತ್ತಮ ಇರುತ್ತೆ. ಇನ್ನು ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮ ಇಲ್ಲ. ಎಂಟು ಒಂಬತ್ತರಲ್ಲಿ ಮಾತಿನ ಕಲಹ, ಹಿರಿಯರಲ್ಲಿ ಕಲಹ, ಕಿರಿಯರಲ್ಲಿ ವಿರೋಧ, ಅದು ನಿಮ್ಮದೇ ಮಕ್ಕಳು ಅಥವಾ ಸೋದರ ಸೋದರಲ್ಲಿ ಏನಾದರೂ ಒಂದು ವಾಗ್ವಾದ ಕಲಹಗಳಾಗುವಂಥದ್ದು. ಜೊತೆಗೆ ಮನಸ್ಸಲ್ಲಿ ಆತಂಕ, ಭಯ, ಚಿಂತೆ ಹೆಚ್ಚಳ ಆಗುತ್ತೆ. ಜೊತೆಗೆ ಕಣ್ಣು ಕಿವಿಗೆ ಸಂಬಂಧಪಟ್ಟ ಏನಾದರೂ ಈ ಅನಾರೋಗ್ಯದ ಸಮಸ್ಯೆಗಳು ಸಹ ಕಂಡು ಬರ್ಬೋದು. ಇನ್ನು ಹತ್ತು ಹನ್ನೊಂದು ಅದು ಸಾಮಾನ್ಯ ಫಲ, ಅಷ್ಟೇನೋ ನಿಮಗೆ ಉತ್ತಮ ಫಲಗಳು ಕಂಡು ಬಂದಿಲ್ಲ. ಕೆಲವೊಂದು ರೀತಿಯ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು ಅಥವಾ ಅನಿರೀಕ್ಷಿತ ಖರ್ಚುಗಳು ಅಥವಾ ಅನಿರೀಕ್ಷಿತವಾದ ನಷ್ಟಗಳು ಆಗ್ಬೋದು ಹತ್ತು ಹನ್ನೊಂದರಲ್ಲಿ. ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ನಾಲ್ಕು ದಿನಗಳು, ಹನ್ನೆರಡರಿಂದ ಹದಿನೈದರವರೆಗೆ ನಾಲ್ಕು ದಿನಗಳಲ್ಲಿ ನಿಮಗೆ ಜಯ ಸುಖ ಲಾಭ ಕೀರ್ತಿದೆ. ಕರ್ಮಸ್ಥಾನ ಲಾಭಸ್ಥಾನದ ಚಂದ್ರನು ಲಾಭವನ್ನು ವಿಶೇಷ ಜಯವನ್ನು ಕೊಡ್ತಾನೆ. ಮಾಡುವಂಥ ಉದ್ಯೋಗದಲ್ಲಿ ಪ್ರಗತಿ ಬರ್ಬೋದು. ಕೆಲವರಿಗೆ ಉದ್ಯಮ ಅಥವಾ ಕೈಗಾರಿಕೆಯಲ್ಲಿ ಹೆಚ್ಚಿನ ಒಂದು ಸರ್ಕಾರ ಮೂಲದ ಯಾವುದೇ ರೀತಿ ಯೋಜನೆಗಳ ಲಾಭ ಸಿಗುವಂಥದ್ದು, ಬಂಧು ಮಿತ್ರರ ಸಹಕಾರ, ದೂರ ಪ್ರಯಾಣ ಮಾಡುವಂಥ ಅವಕಾಶಗಳು ಬರುತ್ತೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಏನಾದ್ರು ಮಹತ್ತರವಾದ ಸಾಧನೆ ಮಾಡುವಂಥ ಅವಕಾಶ ಒದಗಿ ಬರುತ್ತೆ ಹನ್ನೆರಡರಿಂದ ಹದಿನಾಲ್ಕು ಹದಿನೈದರ ಒಳಗೆ. ಆ ಬಳಿಕ ಹದಿನಾರು ಹದಿನೇಳು ಹದಿನೆಂಟು ಮಿಶ್ರ ಫಲಗಳ ಸೂಚನೆ. ಆ ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ, ವಾಗ್ವಾದ, ಕಲಹ ಆಗ್ಬೋದು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹೊಟ್ಟೆ ನೋವು, ಕಣ್ಣು ನೋವು ಅಥವಾ ಕೈ ಕಾಲುಗಳಿಗೆ ಸಂಬಂಧಪಟ್ಟ ನೋವುಗಳು ಅಥವಾ ಆರ್ಥರೈಟಿಸ್, ಜಾಯಿಂಟ್ ಪೈನ್ ಅಂಥದ್ದೆಲ್ಲ ಕಾಣ್ಬೋದು. ಹಾಗೆ ಹದಿನಾರರಿಂದ ಹದಿನೇಳು ಹದಿನೆಂಟರವರೆಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರೋಗ್ಯ, ಹಣಕಾಸು, ಮಾತಿನ ಬಗ್ಗೆ ನಿಗಾ ಬೇಕು. ಇನ್ನು ಹತ್ತೊಂಬತ್ತು ಇಪ್ಪತ್ತು ಉತ್ತಮ ಫಲ. ಹತ್ತೊಂಬತ್ತು ಇಪ್ಪತ್ತರ ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಲಾಭವನ್ನು ಜಯವನ್ನು ಕೊಳ್ಳಿದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅತ್ಯುತ್ತಮವಾದ ಫಲ. ಕೆಲವರಿಗೆ ಬಹುಮಾನ, ಪ್ರತಿಭಾ ಪುರಸ್ಕಾರ ಎಲ್ಲ ಬರುವಂಥ ಅವಕಾಶ ಇರುತ್ತೆ. ಇಪ್ಪತ್ತೊಂದು ಇಪ್ಪತ್ತೆರಡು ಮಿಶ್ರ ಫಲಗಳ ಸೂಚನೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪರವಾಗಿಲ್ಲ. ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಿಶ್ರ ಫಲಗಳು ಅಂದರೆ ಕೆಲವೊಮ್ಮೆ ಹಣಕಾಸಿನ ತೊಂದರೆ, ಕೆಲವೊಮ್ಮೆ ಆರೋಗ್ಯದ ಸಮಸ್ಯೆ, ಕೆಲವೊಮ್ಮೆ ಮಾತಿನ ಚಕಮಕಿ ಇವೆಲ್ಲ ಬರ್ಬೋದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಇಷ್ಟ ಸಿದ್ಧಿ, ಲಾಭ ಸಿದ್ಧಿ ಎಲ್ಲ ಇದೆ. ಮಾಡುವಂಥ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರವರೆಗೂ ನಿಮಗೆ ಮಿಶ್ರ ಫಲಗಳ ಸೂಚನೆ. ಐದು ದಿನಗಳು ಎಚ್ಚರಿಕೆ ಹೆಜ್ಜೆ ಬೇಕು. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಕೆಲವೊಮ್ಮೆ ಮಾತಿನ ಚಕಮಕಿ, ಬಂಧುಗಳಲ್ಲಿ ವಿರೋಧ, ಕೆಲವು ಶತ್ರು ಪೀಡೆಗಳ ಕಾಟ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು ಅಥವಾ ಯಾವುದೇ ರೀತಿಯ ಮೋಸ ವಂಚನೆಗೆ ಬಲಿಬಿದ್ದನ್ನು ನಷ್ಟಕ್ಕೆ ಒಳಗಾಗುವಂಥದ್ದು, ಮನಸ್ಸಿಗೆ ಅಸಮಾಧಾನವಾದ ಘಟನೆ, ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಅವಮಾನಕರವಾದ ಘಟನೆಗಳಾಗುವಂಥದ್ದು, ಹಿರಿಯರ ಜೊತೆಗೆ ವಾಗ್ವಾದ, ಕಿರಿಯರ ಜೊತೆಗೂ ಭಿನ್ನಾಭಿಪ್ರಾಯ ಎಲ್ಲ ಬರುವಂಥದ್ದು. ಹಾಗಾಗಿ ಈ ಐದು ದಿನಗಳು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೂ ಸ್ವಲ್ಪ ಮಾತಿನ ಚಕ ಸಂಯಮವನ್ನು ಕಾಪಾಡ್ಕೋಬೇಕು, ಹಣಕಾಸನ್ನು ನಿಯಂತ್ರಣ ಮಾಡ್ಕೋಬೇಕು, ಆತುರ ನಿರ್ಧಾರ ಬೇಡ, ಸಂಶಯಾಸ್ಪದ ವ್ಯಕ್ತಿಗಳಲ್ಲಿ ಏನಾದ್ರು ವ್ಯವಹಾರಗಳು ಮಾಡುವಂಥದ್ದು ಬೇಡ, ಜೊತೆಗೆ ಅನಾವಶ್ಯಕವಾಗಿ ವಾಗ್ವಾದ ಕಲಹವನ್ನು ಮಾಡೋದೆಲ್ಲ ಬೇಡ. ಇವೆಲ್ಲ ಸ್ವಲ್ಪ ಸಂಯಮವನ್ನು ಕಾಪಾಡ್ಕೋಬೇಕು. ಇನ್ನು ಕೊನೆಯ ಎರಡು ದಿನಗಳು ಮೂವತ್ತು ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರಲ್ಲಿ ಚೆನ್ನಾಗಿ ಇರುವಂಥ ಅವಕಾಶ ಮೂವತ್ತು ಮೂವತ್ತೊಂದರಲ್ಲಿ ಇದೆ. ಇವೆಲ್ಲವೂ ಚಂದ್ರನ ಅನುಕೂಲತೆ. ನಿಮಗೆ ಆಗಸ್ಟ್ ಒಂದರಿಂದ ಮೂವತ್ತೊಂದರವರೆಗೆ ಯಾವ ದಿನಗಳಲ್ಲಿ ಉತ್ತಮ ಇದೆ, ಯಾವ ದಿನಗಳಲ್ಲಿ ಇಲ್ಲ, ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಹೇಳಿದ್ದೇನೆ. ಸುಮಾರು ಹದಿನೈದು ದಿನಾಂಕಗಳು ನಿಮಗೆ ಚಂದ್ರನ ಅನುಗ್ರಹ ಬರುತ್ತೆ. ಇವೆಲ್ಲನ ಗಮನಿಸಿದಾಗ ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ನೋಡಿದರೆ ವೈಟ್ ಅಥವಾ ಬಿಳೆ ಬಣ್ಣ, ಶುಕ್ರ ಅನುಗ್ರಹ ಇರುವ ಕಾರಣ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರು, ನಂಬರ್ ಸಿಕ್ಸನ್ನು ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಜೊತೆಗೆ ಸಂಖ್ಯೆ ಏಳು ಕೇತುವಿನ ಸಂಕೇತ, ಹಾಗೆ ಮಿಕ್ಸ್ ಬಣ್ಣ ಮತ್ತು ಸಂಖ್ಯೆ ಏಳನ್ನು ನೀವು ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಸೂರ್ಯ ಅನುಗ್ರಹ ನಿಮಗೆ ಆರಂಭದಿಂದ ಹದ್ ಹದಿನಾರವರೆಗೆ ಇರುತ್ತೆ. ಹಾಗಾಗಿ ಹದಿನಾರರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಹದಿನಾರರವರೆಗೆ ಬಳಸ್ಕೋಬೋದು. ಇನ್ನು ಬುಧನ ಅನುಗ್ರಹ ನಿಮಗೆ ಅಲ್ಲಿ ಹತ್ತರಿಂದ ಆರಂಭ ಆಗುತ್ತೆ, ಆಗಸ್ಟ್ ಹತ್ತರಿಂದ. ಹಾಗೆ ಆಗಸ್ಟ್ ಹತ್ತರಿಂದ ತಿಂಗಳ ಕೊನೆವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದು, ನಂಬರ್ ಫೈವನ್ನು ಬಳಸ್ಕೋಬೋದಾಗಿದೆ.
ಇನ್ನು ನಿಮಗೆ ಇರತಕ್ಕಂಥ ಕೆಲವೊಂದು ಗ್ರಹಗಳ ವೈರುಧ್ಯ, ಉದಾಹರಣೆಗೆ ಕೆಲವೊಂದು ಹಂತದಲ್ಲಿ ಈಗ ರವಿ, ಮಂಗಳ, ಜೊತೆಗೆ ಗುರು, ಶನಿ, ರಾಹು ಎಲ್ಲ ಸ್ವಲ್ಪ ವೈರುಧ್ಯವಾಗಿರ್ತಾರೆ. ಆ ವೈರುಧ್ಯವನ್ನು ನೀವು ಮೆಟ್ಟಿ ಯಾವ ಸ್ವಲ್ಪ ಉತ್ತಮ ಫಲವನ್ನು ಪಡಬೇಕಾದ್ರೆ ಗಣೇಶ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದು, ಗುರು ದತ್ತಾತ್ರೇಯ ಯಾವುದೇ ರೀತಿಯ ಗುರು ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿಯನ್ನು ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ, ಅಥವಾ ನವಗ್ರಹಗಳ ಧಾನ್ಯಗಳ ಧಾನ್ಯವನ್ನು ಕೊಡೋದು ಮುಂತಾದ ಸರಳವಾದ ಉಪಾಯಗಳನ್ನು ಮಾಡ್ತಾ ಬನ್ನಿ. ಎಲ್ಲ ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.